ಇಡಿ ವಿರುದ್ಧ ಪ್ರೆಸಿಡೆಂಟ್ ಆಫ್ ಇಂಡಿಯಾಗೆ ದೂರನ್ನು ದಾಖಲಿಸುವಂಥ ಕೆಲಸವನ್ನು ನಾವು ಮಾಡಿದ್ದೀವಿ. ಇಡಿ ಬಿಜೆಪಿ ಮತ್ತು ಆರ್ ಎಸ್ ಎಸ್ನವರ ಬಾಲಂಗೋಚಿ. ಪತ್ರಿಕಾ ಹೇಳಿಕೆಯನ್ನ ಕೊಡುವಂಥದ್ದು ದರ್ದ್ ಏನು ಬಂದಿತ್ತು? ಯಾರಿಗೆ ಹೇಳಿದ್ರು ನಿಮಗೆ? ತನಿಖೆಯನ್ನು ಪೂರ್ಣಗೊಳಿಸಿದ್ದೀರಾ? ಆಮೇಲೆ ನೀವು ಹೇಳ್ತೀರಿ ನೂರ ನಲವತ್ತೆರಡು ಸೈಟು ಅಟ್ಯಾಚ್ ಮಾಡಿದ್ದೀವಿ ಅಂತ. ಪಟ್ಟಿ ಬಿಡುಗಡೆ ಮಾಡಿ, ಯಾವ್ಯಾವ ಸೈಟು ಅನ್ನುವಂಥದ್ದು ಹೇಳಿ, ಯಾರ್ಯಾರ್ದು ಅಂತ ಹೇಳ್ರಿ. ನಿಮ್ಗೆ ಇಡಿ ತಾಕತ್ತಿದ್ರೆ, ನಿಮ್ಮ ಅಫಿಷಿಯಲ್ಸ್ ತಾಕತ್ತಿದ್ರೆ ದಯಮಾಡಿ should come out with the list. ನೂರ ಅರವತ್ತೆಂಟು ಸೈಟ್ಗಳ ಪೈಕಿ ಹದಿನಾಲ್ಕು ಸೈಟ್ಗಳು ಇಲ್ಲ. ನನಗಿರೋ ಇನ್ಫಾರ್ಮೇಷನ್ ಪ್ರಕಾರ ತೊಂಬತ್ತ ಏಳು ಸೈಟ್ಸ್ಗಳು belonging to B J P and J D S leaders. F I R ಆಗಿದ ತಕ್ಷಣ you are coming to conclusion Siddaramaiah is ಗಿಲ್ಟಿನ? ಇಡಿಗೆ ನಾಚಿಕೆ ಆಗಲಿ. ಇಡಿ is telling ಐವತ್ತಾರು ಕೋಟಿ ಹದಿನಾಲ್ಕು ಸೈಟ್ ವ್ಯಾಲ್ಯೂ ಅಂತೀರಿ ನೀವು. ಮೂರು ಎಕರೆ ಹದಿನಾರು ಕುಂಟೆ ನಮ್ಮ ಜಾಗನ ಬರೀ ಮೂರು ಲಕ್ಷಕ್ಕೆ ವ್ಯಾಲ್ಯೂ ಮಾಡ್ತೀರಾ ನೀವು. ಆ ದೇವನೂರು ಬಡಾವಣೆಯಲ್ಲಿ ಮೂರು ಲಕ್ಷ ರೂಪಾಯಿ ಕೊಡಿಸ್ಬಿಡಿ ಹಂಗಾರೆ, ಹತ್ತು ಲಕ್ಷ ಕೊಡ್ತೀವಿ ಕೊಡಿಸಿ, ಒಂದು ಕೋಟಿ ಕೊಡ್ತೀವಿ ಒಂದು ಎಕರೆ ಕೊಡಿಸಿ. Nonsense. E D is doing nonsense in the country. ಹದಿನೇಳು ಸಾವಿರ ರೂಪಾಯಿ ಇದೆಯಾ ಅಲ್ಲಿ ಆ ವಿಜಯನಗರ ಫೋರ್ತ್ ಸ್ಟೇಜಲ್ಲಿ ಒಂದು ಸ್ಕ್ವೇರ್ ಫೀಟು? ನಿಮ್ಮ ಲೆಕ್ಕ ಪ್ರಕಾರ ನಾನು ಹೇಳ್ತಾ ಇದ್ದೀನಿ, ನಾನು ಹೇಳ್ತಾ ಇರೋ ನಿಮ್ಮ ಲೆಕ್ಕ ಪ್ರಕಾರನೇ ಹೇಳ್ತಾ ಇದ್ದೀನಿ. ನಾನು ವೈಯಕ್ತಿಕವಾಗಿ ಪ್ರೆಸಿಡೆಂಟ್ ಆಫ್ ಇಂಡಿಯಾಗೆ ಬರೆದಿರುವಂಥ ಪತ್ರ
ಅವನು ಕರಿ, ಅವನು ಪ್ರವೀಣ್ ಕರಿ.
ಹದಿನೇಳು ಒಂದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ director of enforcement E D ಅವರು ಒಂದು ಪ್ರೆಸ್ ರಿಲೀಸ್ ಮಾಡಿದ್ದಾರೆ. ಈ ಪ್ರೆಸ್ಗೆ ನೆಕ್ಸ್ಟ್ ಡೇನೆ ನಾವು ರಿಯಾಕ್ಟ್ ಮಾಡಬೇಕಿತ್ತು, ಕಾರಣಾಂತರಗಳಿಂದ ಸ್ವಲ್ಪ ಡಿಲೇ ಆಗಿದೆ. ಇ ಡಿ ವಿರುದ್ಧ ಪ್ರೆಸಿಡೆಂಟ್ ಆಫ್ ಇಂಡಿಯಾಗೆ ದೂರನ್ನು ದಾಖಲಿಸುವಂಥ ಕೆಲಸವನ್ನು ನಾವು ಮಾಡಿದ್ದೀವಿ. ಆ ಜಿಸ್ಟನ್ನು ನಾನು ಓದಿ ಓದಿ ಅಲ್ಲಲ್ಲೇ ಎಕ್ಸ್ಪ್ಲೇನ್ ಮಾಡುವಂಥ ಕೆಲಸವನ್ನು ನಾವು ಮಾಡ್ತೀವಿ. Enforcement Directorate E D, how it is biased, how they are working against Siddaramaiah, Honourable Chief Minister of Karnataka and Congress Party in the country, particularly opposition parties target ಮಾಡಿಕೊಂಡು ಯಾವ ರೀತಿ ಇ ಡಿ ಅವರು ಕೆಲಸ ನಿರ್ವಹಿಸ್ತಾ ಇದ್ದಾರೆ ಎನ್ನುವಂಥದಕ್ಕೆ Mysuru ನಗರಾಭಿವೃದ್ಧಿ ಪ್ರಾಧಿಕಾರದ ವಿಚಾರವಾಗಿ ಅವರು ನಡ್ಕೊಳ್ತಾ ಇರುವಂಥ ರೀತಿನಲ್ಲಿ ರೀತಿನಲ್ಲಿ ಎಷ್ಟು ವ್ಯತ್ಯಾಸಗಳಿದ್ದಾವೆ ಅನ್ನುವಂಥದ್ದಕ್ಕೆ ನಾನು ಸ್ಪಷ್ಟ ಉದಾಹರಣೆಯನ್ನು ಕೊಡ್ತೀನಿ. ಇ ಡಿ ಬಿ ಜೆ ಪಿ ಮತ್ತು ಆರ್ ಎಸ್ ಎಸ್ನವರ ಬಾಲಂಗೋಚಿ ಅನ್ನುವಂಥದ್ದಕ್ಕೆ ಇದು ಒಂದು ಸ್ಪಷ್ಟ ಉದಾಹರಣೆ. It has already lost its own sanctity. All investigating agencies in the country have lost as soon as Mister Narendra Modi had become Prime Minister of the country. They are all working as agencies of B J P and R S S ಅನ್ನುವಂಥದ್ದಕ್ಕೆ ಒಂದು ಸ್ಪಷ್ಟ ಉದಾಹರಣೆ. ಪತ್ರಿಕಾ ಹೇಳಿಕೆಯನ್ನ ಕೊಡುವಂಥದ್ದು ದರ್ದ್ ಏನು ಬಂದಿತ್ತು? ಯಾರಿಗೆ ಹೇಳಿದ್ರು ನಿಮಗೆ? ತನಿಖೆಯನ್ನು ಪೂರ್ಣಗೊಳಿಸಿದ್ದೀರಾ?
ಹೈಕೋರ್ಟ್ ನಿಮಗೆ ಡೈರೆಕ್ಷನ್ಸ್ ಕೊಟ್ಟಿದ್ಯಾ? ರೆಪ್ರೆಸೆಂಟೇಟಿವ್ ಆ್ಯಕ್ಟು ಅಲ್ಲ, ರೆಪ್ರೆಸೆಂಟೇಟಿವ್ ಕೋರ್ಟ್ ಏನಾದರೂ ನಿಮ್ಗೆ ಡೈರೆಕ್ಷನ್ಸ್ ಕೊಟ್ಟಿದ್ಯಾ? ಯಾರು ಡೈರೆಕ್ಷನ್ಸ್ ಕೊಟ್ಟಿರೋದು? ಬಿ ಜೆ ಪಿಯವರಾ, ಆರ್ ಎಸ್ ಎಸ್ನವರಾ? E D should come out. We demand answer from the E D. Who is guiding? ಅರ್ಧ ಅರ್ಧ ತನಿಖೆಯಲ್ಲಿರಬೇಕಾದ್ರೆ ನೀವು ಕಾಲಕಾಲಕ್ಕೆ ಪತ್ರಿಕಾ ಹೇಳಿಕೆಯನ್ನು, ಸುಳ್ಳು ಪತ್ರಿಕಾ ಹೇಳಿಕೆಯನ್ನು ಕೊಡುವಂಥದ್ದು ಎಷ್ಟರ ಮಟ್ಟಿಗೆ ಸರಿ? Bengaluru zonal office E D has provisionally attached hundred forty two immovable properties having market value rupees three hundred crores under the provisions of the Prevention of Money Laundering Act P M L A two thousand two in connection with the case against Siddaramaiah, comma, the incumbent Chief Minister of Karnataka and others. The attached properties are registered in the name of various individuals who are working as real estate business and agents. ಈ ಪ್ಯಾರಾಗ್ರಾಫ್ಗೆ ನನಗೆ ಉತ್ತರ ಬೇಕು, ಇ ಡಿ ಅವರು ಹೇಳಬೇಕು. ಸಿದ್ದರಾಮಯ್ಯನವ್ರದ್ದು ಹದಿನಾಲ್ಕು ಸೈಟ್ ಇದೆಯಾ? ಎಸ್, ಇ ಡಿ ಅವರೇ ದಯಮಾಡಿ ನೀವು ಇಲ್ಲ, you have mention particular the name of Mister Siddaramaiah, incumbent Chief Minister of Karnataka ಅಂತ ಹೇಳಿದ್ರಿ. ಹದಿನಾಲ್ಕು ಸೈಟ್ಗಳು ಸಿದ್ದರಾಮಯ್ಯನವ್ರ ಹೆಸರಲ್ಲಿದ್ದಾವಾ? ಅವ್ರ ಮನೆಯವ್ರ ಹೆಸರಲ್ಲಿರುವಂಥ ಸೈಟ್ನ ಈಗ ಆಗಲೇ ವಾಪಸ್ಸು ಮೂಡಾದವ್ರಿಗೆ ಕೊಟ್ಟು ರಿಜಿಸ್ಟ್ರೇಷನು ಮೂಡಾಗ ಆಗಿ ಹೋಗಿದೆ. ಇದು ಮೂಡ ಸೊತ್ತೀಗ. It is not the property belongs to either B M Parvathi or Siddaramaiah or somebody else. All the fourteen sites now they are on the control of Mysuru Urban Development Authority. That means it belongs to government. Then how can you mention the name of Siddaramaiah? What has made you to mention the name of Siddaramaiah? What is your intention? What is the malafide intention? What is the bona fide intention of E D? E D should not be under the mouthpiece of B J P and R S S. ಇದೆಯಾ ಹದಿನಾಲ್ಕು ಸೈಟು ಸಿದ್ದರಾಮಯ್ಯನವರ ಹೆಸರಲ್ಲಿ ಇದೆಯಾ, ಇಲ್ಲ ಬಿ ಎಂ ಪಾರ್ವತಿಯವರ ಹೆಸರಲ್ಲಿ ಇದೆಯಾ ಅನ್ನುವಂಥದ್ದು ದಯಮಾಡಿ ಹೇಳ್ಬೇಕು. ಆಮೇಲೆ ನೀವು ಹೇಳ್ತೀರಿ ನೂರ ನಲವತ್ತೆರಡು ಸೈಟು ಅಟ್ಯಾಚ್ ಮಾಡಿದ್ದೀವಿ ಅಂತ, ಪಟ್ಟಿ ಬಿಡುಗಡೆ ಮಾಡಿ, ಯಾವ್ಯಾವ ಸೈಟು ಅನ್ನುವಂಥದ್ದು ಹೇಳಿ, ಯಾರ್ಯಾರ್ದು ಅಂತ ಹೇಳ್ರಿ. ನಿಮ್ಗೆ ಇ ಡಿಗೆ ತಾಕತ್ತಿದ್ರೆ, ನಿಮ್ಮ ಅಫಿಷಿಯಲ್ಸ್ಗೆ ತಾಕತ್ತಿದ್ರೆ ದಯಮಾಡಿ should come out with the list. ಯಾರ್ಯಾರು ಬಿನಾಮಿ ಹೆಸರಲ್ಲಿದೆ, ಯಾರು ಇಂಡಿವಿಜುವಲ್ಸ್ ಹೆಸರಿದೆ, ಯಾರ್ದದು, ಯಾರು ಇನ್ಫ್ಲೂಯೆನ್ಸ್ ಮಾಡಿ ಕೊಡ್ಸಿದ್ದಾರೆ ಅನ್ನುವಂಥದ್ದು ದಯಮಾಡಿ please spell out. Can it possible for you do that? ನನಗೆ ನಾನು ಮಾಹಿತಿ ತಗೊಂಡಿದ್ದೀನಿ ಒಂದಷ್ಟು. I have taken the information under Right to Information Act. As of today they have confiscated, ಅಂದರೆ they have written a letter to MUDA that hundred and sixty eight sites so far they are going to confiscate ಅಂತ. ನೂರ ಅರವತ್ತೆಂಟು ಸೈಟ್, ನೂರ ಅರವತ್ತು ಸೈಟ್ಗಳಲ್ಲಿ ಈ ಹದಿನಾಲ್ಕು ಸೈಟ್ಗಳಿಲ್ಲ. ನೂರ ಅರವತ್ತೆಂಟು ಸೈಟ್ಗಳ ಪೈಕಿ ಹದಿನಾಲ್ಕು ಸೈಟ್ಗಳು ಇಲ್ಲ.
I am very boldly telling. ಇಲ್ಲೂ ಅಷ್ಟೇ ಭಾಳ ಸ್ಪೆಸಿಫಿಕ್ ಆಗಿ ಇಲ್ಲ, ಭಾಳ ಕನ್ನಿಂಗ್ ಆಗಿ ಸ್ಟೇಟ್ಮೆಂಟ್ ಮಾಡಿದ್ದಾರೆ. ಹದಿನಾಲ್ಕು ಸೈಟ್ಗಳು ಇದ್ರ ಒಳಗಡೆ ಇದ್ದಾವೆ ಅನ್ನುವಂಥದ್ದು ಹೇಳಿಲ್ಲ ಅವರು. ನೂರ ನಲ್ವತ್ತೆಂಟು ಅಂತ ಮೆನ್ಷನ್ ಮಾಡಿದ್ದಾರೆ ಅವತ್ತಿನ ದಿವಸ. ಇವತ್ತಿಗೆ ನೂರ ಅರವತ್ತೆಂಟು ಸೈಟ್ಗಳು ಯಾವುವು ಅವೆಲ್ಲ? ನನಗೆ ನಾನು ತಗೊಂಡಿರೋ ಮಾಹಿತಿ ಪ್ರಕಾರ all some of the sites are belonging to two real estate people. One is Manjunath from Bangalore, other one is Jairam from Mysore. The third one is Cathedral Parish Society, Christian ಸಂಸ್ಥೆ ಅದು, Cathedral Paris society.
ಯಾವ್ದು ಸರ್ ಅದು?
ಇಷ್ಟು ಮೂರು ಜನದ್ದು ನನಗಿರುವ ಮಾಹಿತಿ ಪ್ರಕಾರ ಅರವತ್ತ್ಮೂರು ಸೈಟ್ಗಳು.
ಅಲ್ಲ, ನಿಮ್ಮ ಮಾಹಿತಿ ಇಲ್ಲ ಸರ್, ಆರ್ ಟಿ I ಮಾಹಿತಿ ಹೇಳ್ತಾ ತಾವು.
ಅದೇ ನನ್ನ ನನ್ನ ಮಾಹಿತಿ ಅಂತಲೇ ತಗೊಳ್ಳಿ, ನನ್ನ ಮಾಹಿತಿನ ತಗೊಳ್ಳಿ, ಹೇಳ್ತೀನಿ ಆಮೇಲೆ ನೀವು ಕೇಳಿ ಪ್ರಶ್ನೆ ಉತ್ತರ ಕೊಡ್ತೀನಿ ನಾನು.
ಅಲ್ಲ, ನಿಮ್ಮ ಮಾಹಿತಿ ಬೇಡ. ಇಲ್ಲ ಇಲ್ಲ, ಆರ್ ಟಿ I ಮಾಹಿತಿ ಅದು. ಎರಡು ಅಲ್ಲ, ಎರಡು ಡಿಫ್ರೆನ್ಸ್ ಇದೆ ಸರ್. ಅಲ್ಲ, ಅವೆರಡು ಡಿಫ್ರೆನ್ಸ್ ಇದೆ.
No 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 I am telling you now, clarifying, it's my information, it's my information.
ಹಾ, ಹಂಗಿರ್ತದೆ.
I am clarifying yourself for myself, please take it. That is as per my my information. My information, my information definitely it has to either come from R T I or it has to come from some other source. How you are getting information? You are getting information through so many channels.
ಇಲ್ಲ ಇಲ್ಲ ಸರ್, ಈಗ R T I ಆದ್ರೆ R T I ಆದ್ರೆ sir.
No, no, you are getting information. How you are making news? You are making news through your own channels. You are getting the information through your own sources. Like that we have our own sources.
ಮಹಾಶಿವರಾತ್ರಿಗೆ ಹೇಳಿದ್ರಲ್ಲ, ಅವರೆಲ್ಲ ಯಾರೂ ಬಂದಿಲ್ಲ, ಮಾಡಕ್ಕೆ ಹೇಳಿದ್ರು.
I have my own sources. That we will discuss afterwards. So ಇದು ಸರ್ ಸೆಕೆಂಡ್ ಪ್ಯಾರಾಗ್ರಾಫ್ ಓದ್ತೀನಿ ನಾನು. ಇಷ್ಟು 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 site, sorry I have not completed. ನೂರ ಅರವತ್ತೆಂಟು ಸೈಟ್ಗಳ ಪೈಕಿ ಅರವತ್ತ್ಮೂರು ಸೈಟ್ಗಳು belongs to these three organisations. ಇಬ್ಬರು ರಿಯಲ್ ಎಸ್ಟೇಟ್ನವರು, ಒಂದು Paris society. Paris society is also overtaken by one real estate agency along with a previous poli I mean corporation M N MUDA commissioner Dinesh Kumar. Dinesh Kumar. ಇನ್ನು ಮಿಕ್ಕಿದ್ದು ತೊಂಬತ್ತೆರಡು ಸೈಟ್ಗಳು ಯಾರೋ ಅನ್ನುವಂಥ ದಯಮಾಡಿ ಇ ಡಿ ಅವರು ಸ್ಪಷ್ಟಪಡಿಸಬೇಕು. ಮತ್ತೆ ನಾನು ಹೇಳ್ತೀನಿ ರಾಮಣ್ಣವರೇ, ನನಗಿರೋ ಇನ್ಫಾರ್ಮೇಷನ್ ಪ್ರಕಾರ ತೊಂಬತ್ತ ಏಳು ಸೈಟ್ಸ್ಗಳು belonging to B J P and J D S leaders. ತೊಂಬತ್ತೇಳು ಸೈಟ್ಗಳು belonging to B J P and J D S leaders. All those sites are being registered in the name of some benami names. But who are the owners? Original owners, B J P and J D S leaders. How many of them are from Congress party ಅಂತ ನೀವೇ ಹೇಳಿ, ಇಡಿನೇ ಹೇಳಿ. ಆಮೇಲೆ I will come to the second part. E D initiated investigation on the basis of an F I R registered by the Lokayukta Police Mysore under the various sections of I P C eighteen sixty and Prevention of Corruption Act nineteen eighty-eight against Siddaramaiah and others, who is the incumbent Chief Minister of Karnataka.
ಅರೆ, ಪೊಲೀಸ್ ಸ್ಟೇಷನ್ಗೆ ಹೋಗಿ ಇವನು ನನ್ನ ಕಳ್ಳ ಅಂದ ಸ್ವಾಮಿ ಅಂದರೆ suo motu he will automatically cognizance offence ಇದ್ದರೆ ಆ ನೀವೇನು ಹೇಳಿಕೆ ಕೊಡ್ತೀರೋ ಅದ್ರ ಬೇಸಿಸ್ ಮೇಲೆ ಒಂದು ಎಫ್ ಐ ಆರ್ ಆಗುತ್ತೆ. ಎಫ್ ಐ ಆರ್ ಆಗಿದ ತಕ್ಷಣ you are coming to conclusion Siddaramaiah is ಗಿಲ್ಟಿನಾ, accused. ಯಾರೋ ಒಬ್ಬ ಸ್ನೇಹಮಯಿ ಕೃಷ್ಣ ಅನ್ನೋನು ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇರುವಂಥ ವ್ಯಕ್ತಿ ಕೊಟ್ಟಂಥ ದೂರಿನ ಆಧಾರದ ಮೇರೆಗೆ ಐ ಸೂಪರ್ ಪೀಪಲ್ಸ್ ರೆಪ್ರೆಸೆಂಟೇಟಿವ್ ಕೋರ್ಟು ಇದನ್ನು ಕೇಸ್ ರಿಜಿಸ್ಟರ್ ಮಾಡಿ ಎಫ್ ಐ ಆರ್ ಮಾಡಿ ತನಿಖೆ ಮಾಡಿ ಅಂತ ಸೂಚನೆ ಕೊಟ್ಟಿದೆ. ಒಂದು ಏಜೆನ್ಸಿ ತನಿಖೆ ಮಾಡ್ತಾ ಇರಬೇಕಾದ್ರೆ ಆ ಏಜೆನ್ಸಿ ತನಿಖೆ ಮಾಡ್ತಾ ಇರುವಂಥ ಸೆಕ್ಷನ್ಸ್ಗಳನ್ನ ನೀವು ಪಿಕಪ್ ಮಾಡ್ಕೊಂಡು ಇ ಡಿ ಅವರು ಇನ್ವೆಸ್ಟಿಗೇಟ್ ಮಾಡ್ತಾ ಇರುವಂಥದ್ದು ಎಷ್ಟು ಸರಿ? ಕಾನೂನಲ್ಲಿ ಅವಕಾಶ ಇದೆಯಾ? ನೀವೇ ಮೆನ್ಷನ್ ಮಾಡಿದ್ದೀರಿ, ಲೋಕಾಯುಕ್ತ ಕೇಸು ರಿಜಿಸ್ಟರ್ ಮಾಡಿರುವಂಥ ಸೆಕ್ಷನ್ಸ್ಗಳ ಆಧಾರದ ಮೇರೆಗೆ ನಾವು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀವಿ ಅಂತ. ನೀವು ಯಾರು ಹೇಳಿದ್ದು? E D has to come into play only in case if the state government or central government or court should hand over the case. Money laundering ಆಗಿದೆ ಇಲ್ಲಿ, ಇದನ್ನು ನೀವು ಮನಿ ಲಾಂಡ್ರಿಂಗ್ ಆಗಿರೋದಕ್ಕೆ ಮಾತ್ರ ಇ ಡಿ ಎಂಟ್ರಿ ತಗೊಳ್ಳುವಂಥದ್ದಕ್ಕೆ ಅವಕಾಶ. ಆಮೇಲೆ ನೀವು ಹೇಳ್ತೀರಿ ಮೂರನೇ ಪ್ಯಾರಾಗ್ರಾಫು ಮನಿ ಲಾಂಡ್ರಿಂಗ್ ಇಲ್ಲ ಆಗಿದೆ ಅಂತ ಹೇಳ್ತೀರಿ. ಹೆಂಗಾಗಿದೆ, ಏನು ಹೇಳ್ತೀರಿ ನೀವು? It is alleged that Siddaramaiah used. Yes, please note the point. Is al it is alleged, ಆರೋಪ ಮಾಡಲಾಗಿದೆ, ಆರೋಪಿತ ಅಲ್ಲ. Alleged. Who has alleged? Who alleged? A criminal person has alleged. Who is the criminal person? One Mister Snehamayi Krishna. He himself is a criminal. He is alleged. Oh, and criminal Snehamayi Krishna alleged ಮಾಡಿದ ತಕ್ಷಣ he says has used this political influence to get the compensation of fourteen sites in the name of the wife, Srimati B P Parvati, in lieu of three acres sixteen kuntas of land acquired by MUDA. The land was originally acquired by MUDA for rupees three lakh twenty-four thousand seven hundred. The compensation in the form of fourteen site at post locality is worth rupees fifty-six crores. The role of ex-MUDA Commissioner D B Natesh has emerged as instrumental in illegal allotment of compensation size to Srimati B P Parvati, B M Parvati ಅಂತ ಹೇಳ್ತೀರಿ. ರಾಮಣ್ಣವರೇ, ಇದು ಪೋಸ್ಟ್ ಲೊಕ್ಯಾಲಿಟಿ, ತಾವು ಮೈಸೂರವರು, ಇಂಚಿಂಚು ಗೊತ್ತು ನಿಮಗೆ ರಿಯಲ್ ಎಸ್ಟೇಟು ಏನು ಎತ್ತ ಅನ್ನುವಂಥ ಸಂಪೂರ್ಣ ಮಾಹಿತಿ ಇದೆ. ಯಾಕೆಂದರೆ ಭಾಳ ನ್ಯೂಸ್ ಮಾಡ್ತಿರ್ತೀರಿ, ನ್ಯೂಸ್ ಹೇಳ್ತಿರ್ತೀರಿ. ನಾನು ತಮಗೂ ನಾನು ಒಂದು ಪ್ರಶ್ನೆಯನ್ನು ಕೇಳಿದ್ದೀನಿ.
ನಮ್ಮ ಮಾಹಿತಿ ಇದೆ.
ಈ ಐವತ್ತಾರು ಕೋಟಿ ಹದಿನಾಲ್ಕು ಸೈಟ್ಗೆ ಅಂದರೆ ಅವ್ರಿಗೆ ಕೊಟ್ಟಿರುವಂಥ ಕಾಂಪನ್ಸೇಷನ್ ಮೂವತ್ತ್ನಾಲ್ಕು ಸಾವಿರ ಸ್ಕ್ವೇರ್ ಫೀಟ್. ಐವತ್ತಾರು ಕೋಟಿ ಐವತ್ತಾರು ಕೋಟಿ ಡಿವೈಡೆಡ್ ಬೈ ಮೂವತ್ತ್ನಾಲ್ಕು ಸಾವಿರ ಸ್ಕ್ವೇರ್ ಫೀಟ್ ಅಂದರೆ ಹದಿನೇಳು ಸಾವಿರ ರೂಪಾಯಿ ಒಂದು ಸ್ಕ್ವೇರ್ ಫೀಟಿಗೆ ಬಿತ್ತು. ದಯಮಾಡಿ ತಾವು ವಿಜಯನಗರ ಫೋರ್ತ್ ಸ್ಟೇಜಲ್ಲಿ ಒಂದು ಸ್ಕ್ವೇರ್ ಫೀಟ್ಗೆ ಹದಿನೇಳು ಸಾವಿರ ರೂಪಾಯಿ ಇದೆಯಾ? ತಾವೊಂಚೂರು ನನಗೆ ಕ್ಲಾರಿಫಿಕೇಶನ್ ಮಾಡಬೇಕು. ತಾವು ಮಾರ್ಕೆಟ್ ವ್ಯಾಲ್ಯೂನೇ ಆಗಲಿ, ಮೂಡ ವ್ಯಾಲ್ಯೂನೇ ಆಗಲಿ, ಏನೇ ಆಗಿರಲಿ, ಇಷ್ಟರ ಮಟ್ಟಿಗೆ ಬ್ಲಾಂಟೆಂಟ್ ಲೈಸ್ ಬೈ ಇಡಿ ನಾಚಿಕೆ ಆಗಬೇಕು.
ಒಂಬತ್ತು ಸಾವಿರ ರೂಪಾಯಿ ಸಿಗ್ಬೋದು. ಒಂಬತ್ತು ಎಂಟೊಂಬತ್ತು ಸಾವಿರ.
ಇಡಿಗೆ ನಾಚಿಕೆ ಆಗಬೇಕು.
Let it be anything. Vijaya Vijayanagara fourth ಸ್ಟೇಜಲ್ಲಿ ದಯಮಾಡಿ ನಂದೊಂದು ಸೈಟ್ ಇದೆ, ಮಾಡಿಸ್ಕೊಡಿ ನನಗೆ,
ಹತ್ತು ಸಾವಿರ ರೂಪಾಯಿ ತಗೊಳ್ಳೋದಿಲ್ಲ.
ನನಗೆ ಮಾಡಿಸ್ಕೊಡಿ ಸ್ವಾಮಿ. ಕಮರ್ಷಿಯಲ್ ಸೈಟ್ ನನ್ನ ಹತ್ರ ಇದೆ, ನಲವತ್ತು ಬೈ ಅರವತ್ತೈದು ಸೈಟ್ ಇದೆ ನಂದು ಅಲ್ಲಿ, ನಮ್ಮ ರಿಲೇಟಿವ್ದು. ನನಗೆ ಹದಿನೇಳು ಸಾವಿರ ರೂಪಾಯಿ ಒಂದು ಸ್ಕ್ವೇರ್ ಫೀಟು ಕೊಡಿಸ್ಬಿಟ್ಟು ಮಾಡಿಸ್ಕೊಡಿ. How will be able to tell the lies?
E D ಅವರೇ ಮಾಡಬೇಕು, ಅವರೇ ಅವರೇ ಮಾರಿಸ್ಬೇಕು ಹಂಗಾರೆ.
Yes, E D is telling ಐವತ್ತಾರು ಕೋಟಿ ಹದಿನಾಲ್ಕು ಸೈಟ್ ವ್ಯಾಲ್ಯೂ ಅಂತೀರಿ ನೀವು. ಮೂರು ಎಕರೆ ಹದಿನಾರು ಕುಂಟೆ ನಮ್ಮ ಜಾಗನ ಬರೀ ಮೂರು ಲಕ್ಷಕ್ಕೆ ವ್ಯಾಲ್ಯೂ ಮಾಡ್ತೀರಾ ನೀವು? ಮೂರು ಲಕ್ಷಕ್ಕೆ ಹಾಂ ಕೊಡಿಸಿ. ಮತ್ತೆ ಆ ದೇವನೂರು ಬಡಾವಣೆಯಲ್ಲಿ ಮೂರು ಲಕ್ಷ ರೂಪಾಯಿ ಕೊಡಿಸ್ಬಿಡಿ ಹಂಗಾರೆ. ಹತ್ತು ಲಕ್ಷ ಕೊಡ್ತೀವಿ ಕೊಡಿಸಿ, ಒಂದು ಕೋಟಿ ಕೊಡ್ತೀವಿ ಒಂದು ಎಕರೆ ಕೊಡಿಸಿ. ಹಾಂ, under whose guidance E D is acting? What is this E D is doing? Nonsense, nonsense. E D is doing nonsense in the country. ಹಾಂ, you are all government employees. Don't think that you know B J P is going to be permanently be there here in uh, the country for hours. No, don't do nonsense. ಹದಿನೇಳು ಸಾವಿರ ರೂಪಾಯಿ ಇದೆಯಾ ಅಲ್ಲಿ ಆ ವಿಜಯನಗರ ಫೋರ್ತ್ ಸ್ಟೇಜಲ್ಲಿ ಒಂದು ಸ್ಕ್ವೇರ್ ಫೀಟು? ನಿಮ್ಮ ಲೆಕ್ಕ ಪ್ರಕಾರ ನಾನು ಹೇಳ್ತಾ ಇದ್ದೀನಿ, ನಾನು ಹೇಳ್ತಾ ಇರೋ ನಿಮ್ಮ ಲೆಕ್ಕ ಪ್ರಕಾರನೇ ಹೇಳ್ತಾ ಇದ್ದೀನಿ.
Siddaramaiah ಅರವತ್ತೆರಡು ಕೋಟಿ ಕೇಳಿದ್ರಲ್ಲ ಅಂತ ಹಂಗಿರ್ಬೋದಾ ಅಂತ.
ಉತ್ತರ ಕೊಡ್ತೀನಿ ನಾನು ನಿಮಗೆ. ಮೂರು ಎಕರೆ ಹದಿನಾರು ಕುಂಟೆ ಇವತ್ತಿನ ಮಾರ್ಕೆಟ್ ವ್ಯಾಲ್ಯೂ ಕ್ಯಾಲ್ಕುಲೇಟ್ ಮಾಡಿದ್ರೆ ಹದಿನಾಲ್ಕು ಕೋಟಿ ಹದಿನಾಲ್ಕೂವರೆ ಕೋಟಿ ಬರುತ್ತೆ. ಲ್ಯಾಂಡ್ ನೀವನ್ನ ಅಕ್ವಿಶ್ ಅಕ್ವೈರ್ ಮಾಡುವುದಾದರೆ ರೈತರಿಗೆ ನೀವು ಕೊಡಬೇಕಾಗಿರೋ ಕಾಂಪೆನ್ಸೇಷನ್ ಮೂರು ಪಟ್ಟು ಅಂತ ಇದೆ, ಮೂರು ಪಟ್ಟು ಒಂದು ನಾಲ್ಕು ಪಟ್ಟು ಅಂತ ಇದೆ.
ಪೊಸಿಷನ್
ಅದರ ಪ್ರಕಾರ ಅದ್ರ ವ್ಯಾಲ್ಯೂ ಮಾಡಿ ಹೇಳಿರ್ಬೋದು. What is wrong in that? ನಾವು ಹೇಳಿರೋದನ್ನ ಹಿನ್ನೆಲೆ ಬಿಟ್ಬಿಟ್ಟು ಬರೀ ಅರವತ್ತು ಕೋಟಿ ಅಂದರು ಅಂತ ಅನ್ನುವಂಥದ್ದು ಅಷ್ಟೇ ಮಾತ್ರ ಬಿಂಬಿಸುವಂಥದ್ದು ಆಗ್ಬಿಟ್ರೆ ಹೆಂಗೆ? ಎಸ್, ಮೂರು ನಾಲ್ಕು ಪಟ್ಟು ನಮಗೆ ಕೊಡಬೇಕು ಅನ್ನುವಂಥದ್ದಿದೆ, ಕಾನೂನಲ್ಲಿದೆ ಸ್ವಾಮಿ. ಕಾನೂನು ಪ್ರಕಾರ ಎಷ್ಟು ಬರುತ್ತೆ ಅಷ್ಟು ಕೊಡಿ. ನಮ್ಮ ಲ್ಯಾಂಡಿಗೆ ಮಾತ್ರ E D is mentioning only three lakhs twenty four thousand.
ಇಪ್ಪತ್ತು ವರ್ಷದ ಹಿಂದಿನ ರೇಟು ಇಪ್ಪತ್ತು.
ಅವ್ರು ಕೊಟ್ಟರು ಹಾಂ ಅವ್ರು ಕೊಟ್ಟಿರೋ ಲ್ಯಾಂಡನ್ನ ಅವ್ರು ಕೊಟ್ಟಿರೋ ಲ್ಯಾಂಡ್ಗೆ ಪೋಸ್ಟ್ ಲೊಕ್ಯಾಲಿಟಿ ಅಂತ ಮೆನ್ಷನ್ ಮಾಡಿಬಿಟ್ಟು ನೀವು ಐವತ್ತಾರು ಕೋಟಿ ಅಂತ ನೀವೇ ವ್ಯಾಲ್ಯೂಯೇಷನ್ ಮಾಡ್ತೀರಿ. ಎಲ್ಲಿಂದ ವ್ಯಾಲ್ಯೂಯೇಷನ್? ಡೆಲ್ಲಿನಲ್ಲಿ ಇದೆಯಾ ಇದು? ಹಾಂ, ಆನರಬಲ್ ಹೈಕೋರ್ಟ್ ಭಾಳ ನಮಗೆ we have due respect. Honourable High Court is mentioning the distance between Devaraja Devanur ಬಡಾವಣೆ and Vijayanagara post is forty kilometres ಅಂತ ಮೆನ್ಷನ್ ಮಾಡುತ್ತೆ. ಇಂಟೆಲಿಜೆನ್ಸ್ನವ್ರು ನೀವು ಹೇಳ್ರಿ, ಅಲ್ಲಿ ದೇವನೂರು ಬಡಾವಣೆಗೂ ವಿಜಯನಗರ ಫೋಸ್ಟ್ ಫೋರ್ತ್ ಸ್ಟೇಜಿಗೆ ನಲ್ವತ್ತು ಕಿಲೋಮೀಟರ್ ಇದೆಯಾ? ಹಾಂ, ವಿಜಯನಗರ ಫೋರ್ತ್ ಸ್ಟೇಜು ಮೈಸೂರಲ್ಲೇ ಇರೋದು. ದೇವನಗರ ಏ ಬೀರೇಶ್ ಅವರೇ ನಗ್ತಾ ಇದ್ದೀರಾ? ದಯಮಾಡಿ ಅಲ್ಲಿಂದ ಅಲ್ಲಿಗೆ ಎಷ್ಟು ಡಿಸ್ಟೆನ್ಸ್ ಇದೆ? ನಲ್ವತ್ತು ಕಿಲೋಮೀಟ್ರ್ ಇದೆಯೇ? ಇದೆಲ್ಲ ಸಹಿಸ್ಕೊಂಡು ಸುಮ್ಮನೆ ಇದ್ದೀವಿ ನಾವು, ನಾವು ಸುಮ್ಮನೆ ಇದ್ದೀವಿ, ಇರಲಿ.
The searches also revealed that sites have been allotted in the name of benamis, dummy persons of influential persons and real estate businessmen. ಮಾಡಿ, ಯಾರು ರಿಯಲ್ ಎಸ್ಟೇಟ್, ಯಾರು ಬಿನಾಮಿ, ಏನು ಎತ್ತ ಅನ್ನುವಂಥದ್ದು ಸಂಪೂರ್ಣವಾಗಿ ತನಿಖೆ ಮಾಡಿ ಸ್ವಾಮಿ. ಒದ್ದೊಳಗಡೆ ಹಾಕಿ ಯಾವನೇ ಆಗಿರಲಿ, we will welcome. ಅದು ಬಿಟ್ಬಿಟ್ಟು ನೀವು ನಿಮ್ಮ ಉದ್ದೇಶ ಏನು? What is your main intention? Searches conducted during the investigation further reveal that a large number of sites other than fourteen sites allotted to Srimati B M Parvati have been illegally allotted by MUDA as compensation to real estate businessmen who in turn have sold their sites at huge profit and generated huge amount of unaccounted cash. The profit so generated has been laundered. <clears throat> ಇಲ್ಲಿ ಬರ್ತೀರಿ, ಪಿ ಎಮ್ ಎಲ್ ಎ ಅಂದರೆ money laundering, laundered and shown as derived out of legitimate sources. ಯಾರ್ದದು? ಹದಿನಾಲ್ಕು ಸೈಟಲ್ಲಿ ವ್ಯಾಪ್ತಿ ಬರ್ತಾವ? ಹದಿನಾಲ್ಕು ಸೈಟಿನಲ್ಲಿ ಲಾಂಡ್ರಿಂಗ್ ಆಗಿದೆಯಾ? ಆ ಸೈಟ್ ವಾಪಸ್ ಕೊಟ್ಟಿದ್ದೀವಲ್ಲ ನಾವು, ಬೇರೆಯವ್ರಿಗೆ ಮಾರಿಲ್ವಲ್ಲ, ಇದು ಮಾರಿರ್ಲಿಲ್ವಲ್ಲ ನಾವು. ಬೇರೆ ಸೈಟ್ಗಳು ಮಾಡಿದರೆ ಮಾಡಿ ಮಾಡಿ ಸ್ವಾಮಿ. ಅದು ಬಿಟ್ಬಿಟ್ಟು ಇಲ್ಲದೆ ಆರೋಪ, ಇಲ್ಲದೇ ಇರುವಂಥ ಆರೋಪಗಳನ್ನು ಹಾಕುವಂಥ ಕೆಲಸವನ್ನು ಮಾಡ್ತೀರಲ್ಲ, ಇದು ಎಷ್ಟರ ಮಟ್ಟಿಗೆ ಸರಿ? ಉದ್ದೇಶ ಇಷ್ಟೇ. ಇ ಡಿಯವ್ರ ಉದ್ದೇಶ number one two three four five list ಮಾಡಿದ್ದೀನಿ ನಾನು, ಅದು ಹೇಳ್ತೀನಿ. What is the intention of E D to give this press statement? First statement, ಮುಖ್ಯಮಂತ್ರಿಗಳ ಹೆಸರನ್ನು ಸಂಪೂರ್ಣವಾಗಿ ನಾಶ ಮಾಡಬೇಕು, ಆಮೇಲೆ ಸರ್ಕಾರಕ್ಕೆ ಕೆಟ್ಟ ಹೆಸರು ತರಬೇಕು ಅನ್ನುವಂಥದ್ದು ಉದ್ದೇಶ ನಂಬರ್ ಒನ್. ಉದ್ದೇಶ number two, very clear. With the help of this press statement, they want to influence the court. They want to influence the court. Ongoing court judge, court ಏನು ವಾದ ಪ್ರತಿವಾದಗಳು ನಡೀತಾ ಇದ್ದಾವೆ, ಇದನ್ನ ಇನ್ಫ್ಲೂಯೆನ್ಸ್, ಕೋರ್ಟ್ಗೆ ಇನ್ಫ್ಲೂಯೆನ್ಸ್ ಮಾಡುವಂಥದ್ದಕ್ಕೆ ಎರಡನೇ ಉದ್ದೇಶ. ಆಮೇಲೆ ಬಿ ಜೆ ಪಿಯವರ ಕರ್ಮಕಾಂಡ ಏನಿದೆ ಕರ್ನಾಟಕದಲ್ಲಿ, ಎಲ್ಲ ಇಲಾಖೆಗಳಲ್ಲಿ ಅವರ ಬಿ ಸರ್ಕಾರ ಇದ್ದಾಗ ಏನು ಹಗರಣಗಳನ್ನು ಮಾಡಿದ್ರು ಅದನ್ನು ನಾವು ಏನು ತನಿಖೆ ಮಾಡ್ತಾ ಇದ್ದೀವಿ, ಅದಕ್ಕೆ ಚೆಕ್ಮೇಟ್ ಮತ್ತು ಅವರ ಒಳಜಗಳ, ಬೀದಿ ಜಗಳ, ಆದಿ ಜಗಳನ ಮರೆಮಾಚುವಂಥದ್ದಕ್ಕೆ, ದಿಕ್ಕು ತಪ್ಪಿಸುವಂಥದ್ದಕ್ಕೆ ಇದು ಇ ಡಿಯ ಒಂದು ಹುನ್ನಾರ. ನಾಲ್ಕನೇದು, ಸ್ಟೇಟ್ಮೆಂಟ್ ಮಾಡಿದ ತಕ್ಷಣ Siddaramaiah ಸಾಹೇಬರಿಗೆ ನೋಟಿಸ್ ಕೊಟ್ಟು It's very clear. I am also making it very clear. They will definitely issue a notice. Notice issue ಮಾಡೋದು, ತನಿಖೆ ಕರೆಸೋದು, ಅರವಿಂದ್ ಕೇಜ್ರಿವಾಲ್ಗೆ ಮಾಡಿದ್ರೆ ಬೆಳಗಿನ ಸಾಯಂಕಾಲ ಕೂರಿಸ್ಕೊಳ್ಳುವಂಥ ವ್ಯವಸ್ಥೆ, ಹ್ಯಾರೆಸ್ ಮಾಡೋದು, ಅದೊಂದು ವಾರ ಹತ್ತು ದಿವಸ ಇಡೀ ದೇಶಾದ್ಯಂತ ಚಾನಲ್ಗಳಲ್ಲಿ, ಎಲ್ಲ ಚಾನಲ್ಗಳಲ್ಲಿ, ಎಲ್ಲ ಮಾಧ್ಯಮಗಳಲ್ಲಿ ಬಿಂಬಿಸುವಂಥ ಕೆಲಸವನ್ನು ಮಾಡುವಂಥ ಒಂದು ಪ್ರಮುಖವಾದಂಥ ಇಡಿಯ ಹುನ್ನಾರ. ಇಡಿಯ ಹುನ್ನಾರ. ಮುನ್ನೂರು ಕೋಟಿ ಅಂತೀರಿ, ನೂರ ನಲವತ್ತೆರಡು ಸೈಟು ಅಂತೀರಿ, ಇವೆಲ್ಲ ಅಲ್ಲಿ ಮ ಕೆಲವು ಮಾಧ್ಯಮಗಳಲ್ಲಿ ಮುನ್ನೂರು ಕೋಟಿನೂ ಸಿದ್ದರಾಮಯ್ಯನವ್ರದ್ದೇ ಅಂತ, ನೂರ ನಲವತ್ತೆರಡು ಸೈಟೂ ಸಿದ್ದರಾಮಯ್ಯನವ್ರದ್ದೇ ಅನ್ನೋ ರೀತಿಯಲ್ಲಿ ಬಿಂಬಿಸುವಂಥದ್ದು ನ್ಯಾಷನಲ್ ಚಾನಲ್ಗಳು ಮಾಡ್ತಾ ಇದ್ದಾವೆ. ನ್ಯಾಷನಲ್ ಚಾನಲ್ಗಳು ಮಾಡ್ತವೆ. ಹದಿನಾಲ್ಕು ಸೈಟದು ಅವರು ಅವ್ರದ್ದು ಬಂದಿಲ್ಲ ಇಲ್ಲಿ. ಇಂಥವರೆಗೂ ಹದಿನಾಲ್ಕು ಸೈಟ್ಗಳು ಮೂಡ ವ್ಯಾಪ್ತಿನಲ್ಲಿರುವಂಥದ್ದನ್ನ ಮುಟ್ಕೊಳಕ ಮುಟ್ಕೊಳಕ್ಕಾಗಿಲ್ಲ. ನೂರ ಅರವತ್ತೆಂಟು ಸೈಟು ನಮಗಿರುವಂಥ ಮಾಹಿತಿ ಪ್ರಕಾರ ಇಂಥವ್ರಿಗೂ ಕನ್ಫಿಸ್ಕೇಟ್ ಮಾಡ್ಕೊಳ್ಳುವಂಥದ್ದಕ್ಕೆ ಪ್ರಕ್ರಿಯೆ ಶುರುವಾಗಿರೋದು. ಅದರಲ್ಲಿ ಹದಿನಾಲ್ಕು ಸೈಟ್ ಇಲ್ಲ. There are no sixteen sites, fourteen sites. ಆಮೇಲೆ ಸ್ನೇಹಮಯಿ ಕೃಷ್ಣರವರು ಪಾಪ ಈ ಲೆಟ್ರ್ ತಗೊಂಡೋಗಿ ಕೋರ್ಟಿಗೆ ಕೊಟ್ಟವ್ರೆ, ಅಫಿಡವಿಟ್ ಹಾಕ್ಯವ್ರೆ. ನೋಡಿ ಸ್ವಾಮಿ, ಇಡಿ ತನಿಖೆ ಅರ್ಧ ಮುಗಿಸಿದೆ, ಅವರೇ ಹೇಳ್ಕೊಂಡವ್ರೆ ಕೊನೆಯಲ್ಲಿ, further investigation is under progress ಅಂತ. ಇನ್ವೆಸ್ಟಿಗೇಷನ್ ಎಲ್ಲಾದ್ರೂ ಯಾವಾಗಾದ್ರೂ ಅರಸೋರೆ, ತಾವು ಇಷ್ಟೊಂದು ದಿವಸ ಪ ಜರ್ನಲಿಸಮಲ್ಲಿ ಇದ್ದೀರಿ, ಇನ್ವೆಸ್ಟಿಗೇಷನ್ ಮಾಡ್ತಾ ಇರೋ ಒಂದು ಸಂದರ್ಭದಲ್ಲಿ ಎಪಿಸೋಡ್ ಥರ ಮೊದಲನೇ ಹಂತ, ಎರಡನೇ ಹಂತ, ಮೂರನೇ ಹಂತ, ಕೊಲೆಗಾರ ಇನ್ನೇನು ಬೆರಳಚ್ಚು ಸಿಕ್ತು, ಆಲ್ಮೋಸ್ಟ್ ಫೈನಲೈಸ್ ಆಯಿತು, ಆಲ್ಮೋಸ್ಟ್ ಇನ್ನೇನು ಬಂದ, ಆಮೇಲೆ ಆಲ್ಮೋಸ್ಟ್ ಸಿಕ್ಕಾಕೊಂಡ, ಇವನು ಅರ್ಧ ಫೇಸ್ ಹಿಂಗೆ ತೋರಿಸ್ತಾ ಇದ್ದೀವಿ, ನೆಕ್ಸ್ಟ್ ಎಪಿಸೋಡಲ್ಲಿ ಅರ್ಧ ಫೇಸ್ ತೋರಿಸ್ತೀವಿ ಅನ್ನುವಂಥದ್ದು ರೀತಿಯಲ್ಲಿ ಎಲ್ಲಾದರೂ ಇ ಡಿ ಇನ್ವೆಸ್ಟಿಗೇಷನ್ ಇನ್ವೆಸ್ಟಿಗೇಷನ್ ಏಜೆನ್ಸಿಯವರು ಪತ್ರಿಕಾ ಹೇಳಿಕೆಯನ್ನು ಕೊಡುವಂಥದ್ದೆಲ್ಲ ನೋಡಿದ್ದೀರಾ? ಸಂಪೂರ್ಣವಾಗಿ ತನಿಖೆ ಮಾಡಿ ತನಿಖೆ ರಿಪೋರ್ಟನ್ನು ಕೋರ್ಟ್ಗೆ ಸಲ್ಲಿಸೋವರೆಗೂ ಅವ್ರು ಬಾಯೇ ಬಿಡಲ್ಲ. ಅಂಥದ್ರಲ್ಲಿ ಇದು what is the intention of this? Intention is very clear. I told you I told you very clear. They want to fix the present chief minister. The intention is very clear. Janata ನ್ಯಾಯಾಲಯ ಇದೆ, ನಾವು ಫೇಸ್ ಮಾಡ್ತೀವಿ.